ಸಿನಿಮಾ ವಿಷನ್ ಆಗಿರ್ಬೋದು ಅಥವಾ ಡೈರೆಕ್ಷನ್ ಆಗಿರ್ಬೋದು ಎಕ್ಸ್ಟ್ರಾರ್ನರಿ ಆಗಿದೆ ಸರ್ ಆ್ಯಕ್ಟಿಂಗ್ ಹೇಳೋಕ್ಕೆ ಹೇಳೋದೇ ಬೇಡ ನಾನು ಸಿಕ್ಕಾಪಟ್ಟೆ ಅತ್ತೆ ಲಾಸ್ಟಿಗೆ ಸೊ ಮನುಷ್ಯತ್ವಕ್ಕೆ ಪ್ರೀತಿಗೆ ಬೆಲೆ ಕೊಡಿ ಜಾತಿಗೆ ಬೆಲೆ ಕೊಡ್ಬಿಡಿ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸೊ ಎಲ್ಲರೂ ಸಿನಿಮಾ ನೋಡಿ ಆಗಲೇ ತುಂಬ ಜನ ನೋಡಿದರೆ ಇನ್ನೊಂದು ಸರ್ತಿ ನೋಡಿ ಅಂತ ಕೇಳ್ಕೊತೀನಿ ಹಾಗೆ ಹ್ಯಾಪಿ ನ್ಯೂ ಇಯರ್ ಈ ಕಡೆ ಎಲ್ರಿಗೂ ನಮಸ್ಕಾರ ಕಾಟೇರ ಇದು ಎರಡನೇ ಸಲ ನಾನು ನೋಡ್ತಿರೋದು ನಿಜಕ್ಕೂ ಹೌದು ರಿಲೀಸ್ ಮುಂಚೆಯೂ ನೋಡಿದ್ದೆ ಈಗ ರಿಲೀಸ್ ಆಗಿ ಎಲ್ಲರೂ ಕರ್ನಾಟಕದಲ್ಲಿ ಒಂದು ದೊಡ್ಡ ಮಟ್ಟ ಯಶಸ್ಸು ಕೊಟ್ಟ ಮೇಲೂ ನೋಡ್ತಾ ಇದ್ದೀವಿ ನಿಜಕ್ಕೂ ಅಪ್ಪಾಜಿ ಸೂಪರ್ ಈಗ ಏನೇ ಕೇಳ್ತಿದ್ದೀನಿ ಅಂದರೆ ನಾವು ದರ್ಶನ್ ಸರ್ ಫೈನಾಗೆಲ್ಲ ದರ್ಶನ್ ಸರ್ ಸಿನಿಮಾ ಸುಮಾರಾಗಿದ್ದರೆ ಸಾಕು ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಆಸೆ ಪಡ್ತಿದ್ವಿ ಬಟ್ ಅಪ್ಪಾಜಿ ಸಾಕಾತಾಗಿ ಮಾಡೋರೆ ಆಮೇಲೆ ಒಂದು ಕಮರ್ಷಿಯಲ್ ಆಗಿ ದರ್ಶನ್ ಸರ್ ಆ್ಯಕ್ಟ್ ಮಾಡೋರೆ ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದರೆ ಇವತ್ತು ನನಗನ್ಸಿದ್ದು ಒಂದಷ್ಟು ಕಡೆ ಕೇಳ್ತಾ ಇದ್ವಿ ಹಳೆ ಕಲಾವಿದರುಗಳನ್ನ ಬಿಟ್ಬಿಡೋರೆ ಫುಡ್ ಅಂತ ಇದ್ರಲ್ಲಿ ಅಷ್ಟು ಜನ ಕಲಾವಿದ್ರನ್ನೆಲ್ಲ ಯೂಸ್ ಮಾಡಿರೋದು ನಮ್ಮ ಹಳೆ ಕಲಾವಿದರುಗಳೇ ಪ ಈ ಥರದ ಸಿನಿಮಾ ಕನ್ನಡಕ್ಕೆ ಬೇಕಿತ್ತು ಯಾಕಂದರೆ ಇತ್ತೀಚೆಗೆ ನಮ್ಮ ಕನ್ನಡ ಪಿಕ್ಚರ್ಗಳು ಈ ವರ್ಷದಲ್ಲಿ ಯಾವುದೂ ಚೆನ್ನಾಗಿ ವರ್ಕ್ ಆಗ್ತಿರ್ಲಿಲ್ಲ ಇದು ತುಂಬ ಕನ್ನಡ ಸಿನಿಮಾಗೂ ಒಂದು ದೊಡ್ಡ ಸಕ್ಸಸ್ಸು ದರ್ಶನ್ ಸರ್ ಅವರ ಸಿನಿಮಾ ಕೆರಿಯರ್ಗೆ ಇದು ಒಂದು ಬೆಸ್ಟ್ ಪಿಕ್ಚರು ನಮ್ಮ ಅಪ್ಪಾಜಿ ಚೌಕ ಮಾಡಿದರು ಅದು ಬೇರೆನೇ ಬಂದು ರಾಬರ್ಟ್ ಬೇರೆ ಬಟ್ ಈ ಒಂದು ಬೇರೆ ಲೆವೆಲ್ಗೆ ಇವರ ಲೈಫ್ ಕೆರಿಯರಲ್ಲೂ ಇದೊಂದು ಬೆಸ್ಟ್ ಚಿತ್ರ ಆಗುತ್ತೆ ಅಂತ ಖಂಡಿತ ನಾನು ಹೇಳೋದಲ್ಲ ಇಡೀ ಕರ್ನಾಟಕದ ಜನ ಹೇಳ್ತಿದ್ದಾರೆ ಪ್ರತಿಯೊಬ್ಬರು ಸಕ್ಕದಾಗಿ ಆಗ್ತಾ ನೋಡೋರು ಅಲ್ಲಲ್ಲಿ ಅಳು ಬರುತ್ತೆ ಒಂದು ಮನಸ್ಸು ಕಲ್ಕ ತರಿಸೋ ದೃಶ್ಯಗಳಿದೆ ಇನ್ನು ತುಂಬ ಜನ ಇದ್ದಾರೆ ಜಾಸ್ತಿ ಮಾತಾಡಲ್ಲ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಹಾಂ ಜನ್ವರಿ ಇದನ್ನು ಕಟ್ ಮಾಡಬೇಡ್ರಿ ಹಾಕ್ರಿ ಜನ್ವರಿ ಇಪ್ಪತ್ತಾರೀಕು ನಮ್ಮದು ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ ದಯವಿಟ್ಟು ನೋಡಿ ಹರಿಸಿ ಆಶೀರ್ವಾದಿಸಿ ಥ್ಯಾಂಕ್ ಯು ಆ ನೋಡಿ ದಯವಿಟ್ಟು ಬೆಳಗ್ಗೆ ಪ್ರತಿ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ